ಯುದ್ಧಕ್ಕೆ ಹೋದ್ರೆ ಒಂದೇ ನಾನು ಗೆದ್ದು ಬರಬೇಕು, ಇಲ್ಲದಿದ್ರೆ ಸತ್ತು ವೀರ ಸ್ವರ್ಗ ಸೇರ್ಬೇಕು, ಬೆನ್ನಿಗೆ ಬಾಣ ತಾಗ್ಲಿಕ್ಕಿಲ್ಲ. ಇದು ಭಾರತದ ಕ್ಷಾತ್ರ. ಸಾವಿಗೆ ಹೆದರುವ ಸಮಾಜ ಇದಲ್ಲ. ನನ್ನ ಧರ್ಮ ಏನು, ನಾನು ಮಾಡಬೇಕಾದ್ದೇನು, ಮಾಡಬಾರದ್ದೇನು, ಇದರ ಅರಿವು ಎಲ್ರಿಗೂ ಇತ್ತು. ಯಾರಿಗೂ ಅನ್ಯಾಯ ಮಾಡದ, ಎಲ್ಲರ ಜೊತೆ ಸ್ನೇಹ ಸಂಬಂಧವನ್ನ ಒಳ್ಳೆಯ ರೀತಿಯಲ್ಲಿ ಇಟ್ಕೊಂಡು ಹೋಗುವಂತಹ ಮಾನಸಿಕತೆ ಇದು ಭಾರತದ. ಭಾರತ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ, ಪ್ರಗತಿಶೀಲ ರಾಷ್ಟ್ರ, ಈ ರೀತಿ ಶಬ್ದಗಳನ್ನು ಕೇಳ್ತಾ ಇದ್ವಿ. ಇನ್ನು ಸ್ವಲ್ಪ ಹಿಂದೆ ಹೋದ್ರೆ ಭಾರತ ಬಡ ದೇಶ. ಆದ್ರೆ ಇವತ್ತು ಜಾಗತಿಕ ನಾಯಕನಾಗಿ ಭಾರತ ಹೊರಹೊಮ್ತಾ ಇದೆ ಅನ್ನುವುದನ್ನು ನಾವು ನೋಡ್ತೇವೆ. ಮೊನ್ನೆ ಅಷ್ಟೇ ಆಗಸ್ಟ್ 15ನೇ ತಾರೀಕು ಸ್ವಾತಂತ್ರ್ಯ ದಿನೋತ್ಸವವನ್ನು ನಾವೆಲ್ಲ ಆಚರಿಸಿದ್ದೇವೆ. ಈ ಆಗಸ್ಟ್ ತಿಂಗಳಿನಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರ ದೇಶವನ್ನು ವಿದೇಶಿ ಆಕ್ರಮಣಕಾರರ ಕಪಿಮುಷ್ಟಿಯಿಂದ, ದಾಸ್ಯದ ಸಂಕೋಲೆಯಿಂದ ಬಿಡಿಸುವುದಕ್ಕೆ ಯಾರ್ಯಾರು ಕೆಲಸ ಮಾಡಿದ್ರು, ಇದನ್ನು ಮೆಲುಕು ಹಾಕಿಕೊಳ್ಳುವಂಥದ್ದು ಸ್ವತಂತ್ರ ಭಾರತದ ಪ್ರಜೆಗಳಾದ ನಮ್ಮೆಲ್ಲರ ಕರ್ತವ್ಯ. ಅನೇಕ ಬಾರಿ ಯಾವುದು ಸುಲಭವಾಗಿ ಸಿಗುತ್ತೋ ಅದರ ಬೆಲೆ ನಮಗೆ ಗೊತ್ತಾಗಲ್ಲ ಅಂತ ನಮಗೆ ಅನ್ಸುತ್ತೆ. ಯಾವುದಕ್ಕೆ ಸ್ವಲ್ಪ ಕಷ್ಟಪಡಬೇಕು ಅದು ಬಹಳ ಮಹತ್ವದ್ದು, ಅದರ ಮೌಲ್ಯ ಏನು ಅಂತ ನಮಗೆ ಅನುಭವಕ್ಕೆ ಬರುತ್ತೆ. ಹಾಗಾಗಿ ಇವತ್ತಿನ ಈ ತಲೆಮಾರಿನ ಇಲ್ಲಿ ಕುಳಿತಂತಹ ಹೆಚ್ಚಿನವರು ನಾವ್ಯಾರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದವರಲ್ಲ. ನಾವು ಹುಟ್ಟುವಾಗಲೇ ಸ್ವಾತಂತ್ರ್ಯ ಭಾರತಕ್ಕೆ ಲಭಿಸಿತ್ತು. ಬರ್ತಾ ಬರ್ತಾ ನಾವೆಲ್ಲ ಶಾಲೆಯಲ್ಲಿ ಕಲಿಯುವಾಗ ಭಾರತ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ, ಪ್ರಗತಿಶೀಲ ರಾಷ್ಟ್ರ, ಈ ರೀತಿ ಶಬ್ದಗಳನ್ನು ಕೇಳ್ತಾ ಇದ್ವಿ. ಇನ್ನು ಸ್ವಲ್ಪ ಹಿಂದೆ ಹೋದ್ರೆ ಭಾರತ ಬಡ ದೇಶ, ಹೀಗೆಲ್ಲ ನಾವು ಕೇಳಿಸಿಕೊಂಡು ಓದಿಕೊಂಡು ಬೆಳೆದವರು. ಆದ್ರೆ ಇವತ್ತು ಭಾರತದ ಸ್ಥಾನಮಾನ, ಭಾರತದ ಸ್ಥಿತಿ ಹೇಗಿದೆ ಅಂತ ನೋಡಿದ್ರೆ ನಮಗೆ ಒಂದ್ಸಲ ಹೆಮ್ಮೆ ಆಗುತ್ತೆ. ವಿಶ್ವದ ನೂರಾರು ರಾಷ್ಟ್ರಗಳ ಪೈಕಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳಿದ್ರೆ ಅದು ಭಾರತ. ಯಾಕೆಂದ್ರೆ 140 ಕೋಟಿ ಜನಸಂಖ್ಯೆ ಇರುವಂತಹ ನಮ್ಮ ದೇಶ ಬಹಳ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ಇನ್ನೆಲ್ಲೂ ಈ ರೀತಿಯ ಡೆಮಾಕ್ರಸಿ ಅಥವಾ ಪ್ರಜಾತಂತ್ರ ಇಲ್ಲ. ಚೀನಾ ನಮಗಿಂತ ಜನಸಂಖ್ಯೆಯಲ್ಲಿ ಬಹಳ ದೊಡ್ಡದು, ಆದರೆ ಅಲ್ಲಿ ಡೆಮೋಕ್ರಸಿ ಇಲ್ಲ. ಅಂದ್ರೆ ಜನರೇ ನಮ್ಮ ನಾಯಕ ಯಾರಿರ್ಬೇಕು, ನಮ್ಮ ಸರ್ಕಾರ ಯಾವ್ದಿರಬೇಕು, ಈ ರೀತಿ ಸ್ವತಂತ್ರವಾಗಿ ತಾವು ಯೋಚಿಸಿ ನಿರ್ಣಯಿಸಿ ಸರ್ಕಾರವನ್ನು ಆರಿಸುವಂತಹ, ಜನರಿಂದಲೇ ಆಯ್ಕೆಯಾದಂತಹ ಸರ್ಕಾರ ಇರುವಂತಹ ಬಹಳ ದೊಡ್ಡ ದೇಶ ಅಂತ ಹೇಳಿದ್ರೆ ಅದು ಭಾರತ. ಅನೇಕ ದೇಶಗಳಲ್ಲಿ ಆ ರೀತಿಯ ಪ್ರಜಾಪ್ರಭುತ್ವ ಇದೆ, ಪ್ರಜೆಗಳು ಸ್ವತಂತ್ರರಿದ್ದಾರೆ. ಆದರೆ ಇಷ್ಟು ಸಾಂಸ್ಕೃತಿಕವಾಗಿ ಇರಬಹುದು, ಸಾಮಾಜಿಕ ದೃಷ್ಟಿಯಿಂದ ಇರಬಹುದು, ಅಥವಾ ಆರ್ಥಿಕವಾಗಿ ನೋಡಿದರೂ ಕೂಡ ಬಹಳ ವೈವಿಧ್ಯವಾದಂತಹ ಜನಸಮೂಹವನ್ನು ಹೊಂದಿರುವಂತಹ ದೇಶ ಅದು ಪ್ರಜಾತಂತ್ರದಲ್ಲಿ ಕೆಲಸ ನಿರ್ವಹಿಸ್ತಿರುವಂಥದ್ದು ಬಹಳ ದೊಡ್ಡ ವಿಷಯ. ಅಷ್ಟೇ ಅಲ್ಲ, ಇವತ್ತು ಜಾಗತಿಕ ನಾಯಕನಾಗಿ ಭಾರತ ಹೊರಹೊಮ್ತಾ ಇದೆ ಅನ್ನುವುದನ್ನು ನಾವು ನೋಡ್ತೇವೆ. ರಷ್ಯಾ ಯುಕ್ರೇನ್ ಯುದ್ಧ ಇರಬಹುದು, ಅಥವಾ ಪ್ರಪಂಚದ ಬೇರೆ ಬೇರೆ ದೇಶಗಳು ಯಾರಿಗೆ ದನಿ ಇಲ್ಲ ಅಂತಹ ದೇಶಗಳ ನಾಯಕನಾಗಿ, ಇವತ್ತಿನ ಶಬ್ದದಲ್ಲಿ ಹೇಳುವುದಾದರೆ ಗ್ಲೋಬಲ್ ಸೌತ್ ಅಂತ ಭಾರತ ಆ ರೀತಿಯ ದೇಶಗಳ ನಾಯಕನಾಗಿ ಭಾರತ ಹೊರಹೊಮ್ತಾ ಇದೆ. ರಷ್ಯಾ ಯುಕ್ರೇನ್ ಯುದ್ಧದ ಸಂದರ್ಭದಲ್ಲೂ ಕೂಡ ನಾವೆಲ್ಲ ಗಮನಿಸಿದ್ದೀವಿ. ರಷ್ಯಾದವರು ಭಾರತದ ಮಾತಿಗೆ ಬೆಲೆ ಕೊಡ್ತಾ ಇದ್ರು, ಯುಕ್ರೇನ್ನವರು ಭಾರತದ ಮಾತಿಗೆ ಬೆಲೆ ಕೊಡ್ತಾರೆ. ಅಂದರೆ ಎಲ್ಲರನ್ನೂ ಜೊತೆಯಲ್ಲಿ ಕರೆದುಕೊಂಡು ಹೋಗುವ, ಯಾರಿಗೂ ಅನ್ಯಾಯ ಮಾಡದ, ಎಲ್ಲರ ಜೊತೆ ಸ್ನೇಹ ಸಂಬಂಧವನ್ನು ಒಳ್ಳೆಯ ರೀತಿಯಲ್ಲಿ ಇಟ್ಕೊಂಡು ಹೋಗುವಂತಹ ಮಾನಸಿಕತೆ ಇದು ಭಾರತದ್ದು. ಇದು ಭಾರತ ಏನು ಹೊಸದಾಗಿ ಬೆಳೆಸಿಕೊಂಡ ಸ್ವಭಾವ ಅಲ್ಲ, ಸಹಜವಾಗಿ ನಮ್ಮ ಸಮಾಜದಲ್ಲಿರುವಂತಹ ಭಾರತದ ಬಹುಸಂಖ್ಯಾತ ಹಿಂದೂ ಸಮಾಜದಲ್ಲಿರುವಂತಹ ಸ್ವಭಾವ ಇದು. ಸ್ನೇಹ, ಪ್ರೀತಿ ಇದು ಇಲ್ಲಿಯ ಸಹಜ ಸ್ವಭಾವ. ನಾವು ವೇದ ಮಂತ್ರವನ್ನು ಕೇಳಿದ್ದೀವಿ, ಸಹನಾವವತು ಸಹನೌ ಭುನಕ್ತು ಸಹವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಎಲ್ಲರೂ ಒಟ್ಟಿಗೆ ಹೋಗೋಣ, ಒಟ್ಟಿಗೆ ಕಲಿಯೋಣ, ಒಟ್ಟಿಗೆ ನಾವು ಶಕ್ತಿವಂತರಾಗೋಣ, ಯಾರೂ ನಮ್ಮ ನಡುವೆ ನಾವು ಪರಸ್ಪರ ದ್ವೇಷ ಮಾಡದೇ ಇರೋಣ. ವಿಶಾಲ ಹೃದಯವುಳ್ಳವರಿಗೆ ಇಡೀ ಪ್ರಪಂಚನೇ ಒಂದು ಕುಟುಂಬ, ವಸುಧೈವ ಕುಟುಂಬಕಂ ಅಂತ ಹೇಳ್ತೀವಲ್ಲ. ಅಯಂ ನಿಜೋ ಪರೋವೇತಿ ಗಣನಾ ಲಘುಚೇತಸಾಂ. ಅಂದರೆ ಇವನ್ ನನ್ನವ, ಇವನ್ ನನ್ನವನಲ್ಲ, ಅವನು ಬೇರೆ, ನಾನು ಬೇರೆ, ಈ ರೀತಿ ಯೋಚನೆ ಮಾಡುವುದು ಯಾರು? ಇದು ಸಣ್ಣ ಮನಸ್ಸಿನವರು, ಸಣ್ಣ ಬುದ್ಧಿಯವರು. ವಿಶಾಲ ಬುದ್ಧಿ ಇರುವವರು, ಉದಾತ್ತ ಚಿಂತನೆ ಇರುವವರು ಹೇಗೆ ಯೋಚನೆ ಮಾಡ್ತಾರೆ? ಇಡೀ ಪ್ರಪಂಚನೇ ಒಂದು ಕುಟುಂಬ. ಇವತ್ತು ಜಾಗತಿಕ ವೇದಿಕೆಗಳಲ್ಲಿ ಭಾರತ ಆಡ್ತಾ ಇರುವಂತಹ ಮಾತನ್ನು ಗಮನಿಸಿದರೆ ಇದೇ ವಸುಧೈವ ಕುಟುಂಬಕಂ ಅನ್ನುವ ಭಾವನೆ ಎಲ್ಲ ಕಡೆ ವ್ಯಕ್ತ ಆಗುವುದನ್ನು ನಾವು ನೋಡ್ತೇವೆ. ಭಾರತ ಪುನಃ ತನ್ನ ಸ್ವತ್ವ ಅಂದರೆ ತನ್ನತನವನ್ನು ಪುನಃ ಮೈಗೂಡಿಸಿಕೊಳ್ತಾ, ಮರೆತು ಹೋದ ತನ್ನ ಅಸ್ಮಿತೆಯನ್ನು ಪುನಃ ಜಾಗೃತಿಗೊಳಿಸಿಕೊಳ್ತಾ ಇವತ್ತು ಮೇಲೆದ್ದು ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಇದನ್ನೆಲ್ಲ ಸಾಕ್ಷಿಯಾಗಿ ನೋಡ್ತಾ ಇರುವಂತಹ ನಾವು, ಇಂಥ ಒಂದು ಒಳ್ಳೆಯ ಸಮಾಜದಲ್ಲಿ ಬದುಕ್ತಾ ಇರುವಂತಹ ನಾವು ನಿಜವಾಗಿಯೂ ಒಂದು ರೀತಿಯಲ್ಲಿ ಅದೃಷ್ಟವಂತರು. ಆದರೆ ಭಾರತ ಈ ಸ್ಥಿತಿಗೆ ಬರಬೇಕಾದ್ರೆ ನಾವು ಕೇಳ್ತೇವೆ ಇತಿಹಾಸದಲ್ಲಿ, ಒಂದು ಕಾಲದಲ್ಲಿ ಭಾರತ ಇಡೀ ವಿಶ್ವಕ್ಕೆ ದಾರಿ ತೋರಿಸುವಂತಹ ಗುರುವಿನ ಸ್ಥಾನದಲ್ಲಿತ್ತು.
ಬೇರೆ ಬೇರೆ ದೇಶಗಳ ಜನ ಹೈಯರ್ ಸ್ಟಡೀಸ್, ಉನ್ನತ ವಿದ್ಯಾಭ್ಯಾಸಕ್ಕೆ ಬರಬೇಕು ಅಂತಾದರೆ ಎಲ್ಲಿಗೆ ಬರ್ತಾ ಇದ್ರು? ಭಾರತಕ್ಕೆ ಬರ್ತಾ ಇದ್ರು. ಪ್ರಾಚೀನ ಕಾಲದ ವಿಶ್ವವಿದ್ಯಾಲಯಗಳ ಹೆಸರನ್ನು ನಾವು ಇತಿಹಾಸದಲ್ಲಿ ನೋಡ್ತೇವೆ. ನಳಂದ ಇರಬಹುದು, ತಕ್ಷಶಿಲಾ ಇರಬಹುದು, ವಿಕ್ರಮಶಿಲಾ, ಶಾರದಾ, ಈ ರೀತಿ ಬೇರೆ ಬೇರೆ ಯೂನಿವರ್ಸಿಟಿಗಳು ಭಾರತದಲ್ಲಿತ್ತು. ಅಲ್ಲಿಂದ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡಿ ಹೋದಂತಹ ಅನೇಕ ವಿದ್ಯಾರ್ಥಿಗಳು ಟ್ರಾವೆಲಾಗ್ ಅಂದರೆ ತಮ್ಮ ಪ್ರವಾಸ ಕಥನ, ತಮ್ಮ ಅನುಭವ, ದಿನಚರಿಯನ್ನು ಬರೆದಿದ್ದಾರೆ. ಅದರಲ್ಲಿ ಅವರು ಇದನ್ನೆಲ್ಲ ವಿವರಿಸಿದ್ದಾರೆ. ಭಾರತದ ಸಮಾಜ ಹೇಗಿತ್ತು, ಅತ್ಯಂತ ಆದರ್ಶ ಅನಿಸುವ ರೀತಿಯ ಪರಸ್ಪರ ಪ್ರೀತಿ ಸಹಕಾರದಿಂದ ಕೂಡಿದ, ವಂಚನೆ, ಕಳ್ಳತನ, ಕೊಲೆ, ಸುಲಿಗೆ, ಮೋಸ ಈ ಥರದ ಯಾವುದೇ ಸಂಗತಿಗಳು ಭಾರತೀಯ ಸಮಾಜದಲ್ಲಿ ಇರಲಿಲ್ಲ. ಅಂದರೆ ಎಲ್ಲರಿಗೂ ತಮ್ಮ ತಮ್ಮ ಜವಾಬ್ದಾರಿ ಏನು, ನನ್ನ ಧರ್ಮ ಏನು, ನಾನು ಮಾಡಬೇಕಾದ್ದೇನು, ಮಾಡಬಾರದ್ದೇನು, ಇದರ ಅರಿವು ಎಲ್ರಿಗೂ ಇತ್ತು. ಅಂತಹ ಒಂದು ಉಚ್ಛ್ರಾಯವಾದಂತಹ ಶ್ರೇಷ್ಠ ಸಮಾಜ ಇದು ಭಾರತದ ಸಮಾಜ. ಆದರೆ ಕಾಲಕ್ರಮೇಣ ವಿದೇಶಿ ಆಕ್ರಮಣಕಾರರ ದಾಳಿಗೆ ಭಾರತ ತುತ್ತಾಯಿತು. ಹಾಗಂತ ಭಾರತ ಸುಮ್ಮನೆ ಇರಲಿಲ್ಲ. ನಮ್ಮ ದೇಶದ ಕ್ಷಾತ್ರ ಎಂತಹದ್ದು ಅಂದರೆ, ಪ್ರತಿಯೊಬ್ಬ ಕ್ಷತ್ರಿಯನು ಹೇಳ್ತಾ ಇದ್ದದ್ದು ಒಂದೇ ಮಾತು, ಯುದ್ಧಕ್ಕೆ ಹೋದ್ರೆ ಒಂದೇ ನಾನು ಗೆದ್ದು ಬರಬೇಕು, ಇಲ್ಲದಿದ್ರೆ ಸತ್ತು ವೀರ ಸ್ವರ್ಗ ಸೇರಬೇಕು. ಬೆನ್ನಿಗೆ ಬಾಣ ತಾಗ್ಲಿಕ್ಕಿಲ್ಲ, ಬೆನ್ನಿಗೆ ಗುಂಡು ತಾಗ್ಲಿಕ್ಕಿಲ್ಲ, ಯಾಕೆಂದ್ರೆ ಓಡಿ ಬಂದಿದ್ದಾನೆ ಅಂತ ಅರ್ಥ. ಓಡಿ ಬರುವ ಪ್ರಶ್ನೆ ಇಲ್ಲ. ಯುದ್ಧರಂಗಕ್ಕೆ ಹೋದ ಮೇಲೆ ಒಂದೇ ಗೆಲ್ಲಬೇಕು, ಇಲ್ಲ ಸಾಯ್ಬೇಕು. ಇದು ಭಾರತದ ಕ್ಷಾತ್ರ. ಸಾವಿಗೆ ಹೆದರುವ ಸಮಾಜ ಇದಲ್ಲ. ಇಂತಹ ಕ್ಷಾತ್ರ ಇದ್ದ ಕಾರಣದಿಂದ ಅದು ಹೂಣರಿರ್ಬಹುದು, ಶಕರಿರ್ಬಹುದು, ಅರಬ್ಬರಿರ್ಬಹುದು, ಪೋರ್ಚುಗೀಸರೋ, ಫ್ರೆಂಚರೋ, ಇಂಗ್ಲಿಷರೋ, ಯಾರು ಭಾರತಕ್ಕೆ ಬಂದರೂ ಕೂಡ ಅವರನ್ನು ನೆಮ್ಮದಿಯಾಗಿ ಆಳ್ಲಿಕ್ಕೆ ಇಲ್ಲಿನ ಸಮಾಜ ಬಿಡಲಿಲ್ಲ. ಅಂದ್ರೆ ಸತತವಾಗಿ ಅವರನ್ನು ಎದುರಿಸ್ತಾ ಇತ್ತು, ಸತತವಾಗಿ ಯುದ್ಧ ಮಾಡ್ತಾನೆ ಇತ್ತು. ಭಾರತವನ್ನು ಆಳಿದ ಯಾವುದೇ ವಿದೇಶಿ ಆಕ್ರಮಣಕಾರ ಒಂದು ಕಡೆ ಯುದ್ಧ ಮುಗೀತಂತ ಹೇಳುವಾಗ ಇನ್ನೊಂದು ಕಡೆ ಯುದ್ಧ ಶುದ್ಧ ಆಗ್ತಾ ಇತ್ತು. ಒಬ್ಬ ರಾಜನನ್ನು ಸೋಲಿಸಿದ್ರೆ ಇನ್ನೊಬ್ಬ ರಾಜ ಎದ್ದು ಬರ್ತಾ ಇದ್ದ. ಈ ರೀತಿ ಈ ದೇಶವನ್ನು ಸ್ವಾತಂತ್ರ್ಯಗೊಳಿಸುವುದಕ್ಕೋಸ್ಕರ, ವಿದೇಶಿ ಆಕ್ರಮಣಕಾರರನ್ನು ನಮ್ಮ ಭೂಮಿಯಿಂದ ಓಡಿಸುವುದಕ್ಕೋಸ್ಕರ ಲಕ್ಷಾಂತರ ಜನ ಪ್ರಾಣತ್ಯಾಗ ಮಾಡಿದ್ದಾರೆ. ದೇಶಕ್ಕೋಸ್ಕರ ಅನೇಕ ಬಾರಿ ನಾವು ಭಾಷಣದಲ್ಲಿ ಕೇಳ್ತೇವೆ, ದೇಶಕ್ಕೋಸ್ಕರ ಹೋರಾಡಬೇಕು ಅಂತ. ಇದು ಕೇವಲ ಭಾಷಣದ ವಿಷಯ ಅಲ್ಲ. ದೇಶಕ್ಕೋಸ್ಕರ ಹೋರಾಡಿದವರು, ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದಂತಹ ಅಂತಹ ವೀರ ಪರಂಪರೆಯನ್ನು ಹೊಂದಿದ ದೇಶ ಭಾರತ.